ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ದೇಶದಲ್ಲಿ ದಿನನಿತ್ಯವೂ ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ರು ಕಾರ್ಮಿಕರು ಅಂತ ಪರಿಗಣಿಸದೆ ಸರ್ಕಾರಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿರೋರು ಅಂಗನವಾಡಿ, ಬಿಸಿಯೂಟ ಹಾಗೂ ಆಶಾ ಕಾರ್ಯಕರ್ತೆಯರು. ಈ ಮೂರೂ ವಿಭಾಗಗಳಲ್ಲಿ ದುಡಿತಾ ಇರೋ ಮಹಿಳೆಯರಿಗೆ ಕಾರ್ಮಿಕ ಕಾಯ್ದೆಯಡಿ ಯಾವುದೇ ಸೌಲಭ್ಯಗಳು ದೊರೀತಾ ಇಲ್ಲ. ESI, PF, ಪಿಂಚಣಿಯಂತಹ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಇಷ್ಟು ಮಾತ್ರ ಅಲ್ಲ, ದುಡಿಮೆಗೆ ತಕ್ಕಷ್ಟು ವೇತನವೂ ಕೂಡ ಅವರಿಗೆ ಸಿಗ್ತಾ ಇಲ್ಲ. ಅವರಿಗೆ ಸಿಗ್ತಾ ಇರೋದು ಕೇವಲ ಗೌರವಧನ ಮಾತ್ರ. ಹೀಗಾಗಿನೇ ಅವರನ್ನ ಕಾರ್ಯಕರ್ತೆಯರು ಅಂತ ಪರಿಗಣಿಸಲಾಗಿದೆ. ಆಹಾರ, ಆರೋಗ್ಯ ಹಾಗೂ ಶಿಕ್ಷಣ ಸೌಲಭ್ಯಗಳು ಎಲ್ಲ ವರ್ಗ ಸಮುದಾಯಗಳಿಗೆ ದೊರಕಬೇಕು ಅನ್ನೋ ಉದ್ದೇಶದಿಂದ ಅಂಗನವಾಡಿ, ಬಿಸಿಯೂಟ ಹಾಗೂ ಆಶಾ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸಿತು. ಅವುಗಳು ಫಲಾನುಭವಿಗಳನ್ನ ತಲುಪುವಂತೆ ಮಾಡೋದಕ್ಕೆ ಕಾರ್ಯಕರ್ತೆಯರನ್ನ ನೇಮಕ ಮಾಡಿತು. ಈ ಯೋಜನೆಗಳಡಿ ದುಡಿಯೋರನ್ನ ನೌಕರರು ಅಂತ ಪರಿಗಣಿಸದ ಸರ್ಕಾರ ಅವರನ್ನ ಕಾರ್ಯಕರ್ತೆಯರು ಅಂತ ಕರೀತು. ವೇತನದ ಬದಲಿಗೆ ಗೌರವಧನದ ಹೆಸರಿನಲ್ಲಿ ಬಿಡಿಗಾಸನ್ನ ಕೊಡೋದಕ್ಕೆ ಆರಂಭ ಮಾಡಿತು. ಪ್ರಸ್ತುತ ಇಡೀ ದೇಶದಾದ್ಯಂತ ಅಂಗನವಾಡಿಗಳಲ್ಲಿ 30 ಲಕ್ಷ, ಬಿಸಿಯೂಟ ಯೋಜನೆಯಡಿ 24 ಲಕ್ಷ ಹಾಗೂ ಆಶಾ ಯೋಜನೆಯಡಿ 10 ಲಕ್ಷ, ಒಟ್ಟು 64 ಲಕ್ಷ ಕಾರ್ಯಕರ್ತೆಯರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಹಿಳೆಯರು ಮತ್ತು ಮಕ್ಕಳಿಗೆ ನಾನಾ ರೀತಿಯ ಸೌಲಭ್ಯವನ್ನ ಒದಗಿಸೋ ಈ ಕಾರ್ಯಕರ್ತೆಯರೇ ಸರ್ಕಾರದಿಂದ ಸೌಲಭ್ಯ ವಂಚಿತರಾಗಿದ್ದಾರೆ. ವೇತನ ಹೆಚ್ಚಳ ಸೇರಿದಂತೆ ನಾನಾ ಬೇಡಿಕೆಗಳನ್ನ ಮುಂದಿಟ್ಟು ನಿರಂತರ ಪ್ರತಿಭಟನೆಗಳನ್ನ ನಡೆಸ್ತಾನೆ ಇದ್ದಾರೆ. ಅಂಗನವಾಡಿ, ಆಶಾ ಹಾಗೂ ಬಿಸಿಯೂಟ ಕಾರ್ಯಕರ್ತೆಯರ ಗೋಡೇನಿದೆ? ಅಂದಹಾಗೆ ಅಂಗನವಾಡಿ ಯೋಜನೆ ಈಗ ಅಂದ್ರೆ 2025ರ ಸುವರ್ಣ ಮಹೋತ್ಸವ ಆಚರಿಸ್ಕೊಳ್ತಾ ಇದೆ. ಆದ್ರೆ ಅಂಗನವಾಡಿ ಕಾರ್ಯಕರ್ತೆಯರು ಮಾತ್ರ ರಸ್ತೆಯಲ್ಲಿ ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಭಾರತದಲ್ಲಿ ಅಂಗನವಾಡಿ ಯೋಜನೆ ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸಸ್ ಯೋಜನೆಯ ಭಾಗವಾಗಿ 1975ರಲ್ಲಿ ಆರಂಭ ಆಯಿತು. ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿಯರಲ್ಲಿ ಪೌಷ್ಟಿಕಾಂಶ ಸುಧಾರಣೆ ಹಾಗೂ ಮಗುವಿನ ಸದೃಢತೆ, ಮಾನಸಿಕ ಬೆಳವಣಿಗೆ ಹಾಗೂ ಸಾಮಾಜಿಕ ಒಳಗೊಳ್ಳುವಿಕೆಗೆ ಇದೇ ಅಂಗನವಾಡಿ ಬುನಾದಿಯೂ ಕೂಡ ಆಗಿದೆ. ಮಕ್ಕಳ ಬೆಳವಣಿಗೆಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಬಹು ಮುಖ್ಯ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಇಡೀ ದೇಶದಾದ್ಯಂತ ಸುಮಾರು 14 ಲಕ್ಷ ಅಂಗನವಾಡಿಗಳಲ್ಲಿ 30 ಲಕ್ಷ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಸೇವೆಯನ್ನ ಒದಗಿಸ್ತಾ ಇದ್ದಾರೆ. ಇವರೆಲ್ಲರೂ ತೀರಾ ಕಡಿಮೆ ವೇತನ ಅರ್ಥಾತ್ ಗೌರವಧನಕ್ಕೆ ದುಡಿತಾ ಇದ್ದಾರೆ. ಕರ್ನಾಟಕದಲ್ಲಿ ಪ್ರಸ್ತುತ ಅಂಗನವಾಡಿ ಕಾರ್ಯಕರ್ತೆಯರಿಗೆ 5,500 ರೂಪಾಯಿ ಮತ್ತು ಸಹಾಯಕಿಯರಿಗೆ 3,000 ರೂಪಾಯಿ ಗೌರವಧನವನ್ನ ನೀಡಲಾಗ್ತಾ ಇದೆ. ಹಲವು ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಇದು ತೀರಾ ಕಡಿಮೆ ವೇತನ. ಹರಿಯಾಣ, ಆಂಧ್ರ ಪ್ರದೇಶದಂತಹ ರಾಜ್ಯಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ 8,000 ರೂಪಾಯಿನಿಂದ 14,000 ರೂಪಾಯಿವರೆಗೆ ಗೌರವ ಧನವನ್ನ ನೀಡಲಾಗ್ತಾ ಇದೆ. ಇನ್ನು ಹರಿಯಾಣದಲ್ಲಿ ಮಾಸಿಕ ದೊರೆಯೋ ಗೌರವ ಧನವನ್ನ ಕರ್ನಾಟಕದಲ್ಲಿ ಪಡೆಯೋ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಸರಾಸರಿ 3 ತಿಂಗಳು ದುಡಿಬೇಕು. ಕರ್ನಾಟಕದಲ್ಲಿ ಕಾರ್ಯಕರ್ತೆಯರಿಗೆ 5,500 ರೂಪಾಯಿ ಮತ್ತು ಸಹಾಯಕಿಯರಿಗೆ 3,000 ರೂಪಾಯಿ ದೊರೀತಾ ಇರೋದು 2018ರಿಂದ ಈಚೆಗೆ. ಅದಕ್ಕೂ ಮುಂಚೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕೇವಲ 4,000 ರೂಪಾಯಿ ಮತ್ತು ಸಹಾಯಕಿಯರಿಗೆ 2,000 ರೂಪಾಯಿ ಮಾತ್ರನೇ ನೀಡಲಾಗ್ತಾ ಇತ್ತು. 2018ರಲ್ಲಿ ಅಂಗನವಾಡಿ ನೌಕರರ ಹೋರಾಟಕ್ಕೆ ಮಣಿದ ಅಂದಿನ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಕಾರ್ಯಕರ್ತೆಯರಿಗೆ 1,500 ರೂಪಾಯಿ ಮತ್ತು ಸಹಾಯಕಿಯರಿಗೆ 1,000 ರೂಪಾಯಿ ಗೌರವ ಧನವನ್ನ ಹೆಚ್ಚಳ ಮಾಡಿತು. ಅಂದಿನಿಂದ ಈವರೆಗೆ ಗೌರವ ಧನದಲ್ಲಿ ಹೆಚ್ಚಳನೇ ಕಂಡು ಬಂದಿಲ್ಲ. ಗಮನಾರ್ಹವಾಗಿ ಕೇಂದ್ರ ಸರ್ಕಾರ ಅಂಗನವಾಡಿ ಕಾರ್ಯಕರ್ತೆಯರ ಗೌರವ ಧನವನ್ನ ಹೆಚ್ಚಿಸಿ ದಶಕಗಳೇ ಕಳೆದು ಹೋಗಿದ್ದಾವೆ. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಂತೆ ಬಿಸಿಯೂಟ ನೌಕರರು ತೀರಾ ಕಡಿಮೆ ವೇತನಕ್ಕೆ ದುಡಿತಾ ಇದ್ದಾರೆ. ಕರ್ನಾಟಕದಲ್ಲಿ 2023ರಲ್ಲಿ ಬಿಸಿಯೂಟ ಯೋಜನೆ ಆರಂಭ ಆಯಿತು. ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ನೀಡೋ ಉದ್ದೇಶದಿಂದ ಆರಂಭ ಆದ ಈ ಯೋಜನೆ ಬಳಿಕ ಪ್ರೌಢಶಾಲೆಗಳಿಗೂ ಕೂಡ ವಿಸ್ತರಣೆ ಆಯಿತು. ಬಿಸಿಯೂಟ ನೌಕರರು ಶಾಲೆಗಳಲ್ಲಿ ಮಧ್ಯಾಹ್ನದ ಅಡುಗೆ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆರಂಭದಲ್ಲಿ ಅವರ ಕೆಲಸದ ಅವಧಿ 4 ಗಂಟೆಗಳು ಮಾತ್ರ ಅಂತ ಹೇಳಲಾಗಿತ್ತು. ಆದ್ರೀಗ ಬರೋಬ್ಬರಿ 6.5 ಗಂಟೆಗಳ ಕಾಲ ಅವರು ದಿನನಿತ್ಯ ದುಡಿತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವರಿಗೆ ದೊರೀತಾ ಇರೋ ಗೌರವಧನ ಕೇವಲ 2,200 ರೂಪಾಯಿನಿಂದ 2,700 ರೂಪಾಯಿಗಳಿಗೆ ಮಾತ್ರ. ಈ ಮೊತ್ತ ದೊರೀತಾ ಇರೋದು 2018ರ ನಂತರನೇ. ಆ ವರ್ಷ ರಾಜ್ಯ ಸರ್ಕಾರ ಗೌರವಧನವನ್ನ ಹೆಚ್ಚಳ ಮಾಡ್ತು. ಅದಕ್ಕೂ ಮೊದಲು ಕೇವಲ 1,000 ರೂಪಾಯಿ ಮಾತ್ರ ಅವರ ಮಾಸಿಕ ಗೌರವಧನ ಆಗಿತ್ತು. ಈ ಗೌರವಧನ ಕೂಡ ದೊರೆಯೋದು ವರ್ಷಗಳಲ್ಲಿ 10 ತಿಂಗಳು ಮಾತ್ರ. ಅಂದ್ರೆ ಬೇಸಿಗೆ ರಜೆಯ ಸಮಯದಲ್ಲಿ ಶಾಲಾ ಶಿಕ್ಷಕರು ಸೇರಿದಂತೆ ಶಾಲೆಗಳ ಎಲ್ಲ ನೌಕರರು ವೇತನವನ್ನ ಪಡಿತಾರೆ. ಆದ್ರೆ ಬಿಸಿಯೂಟ ನೌಕರರಿಗೆ ಆ 2 ತಿಂಗಳು ಯಾವುದೇ ವೇತನ ಅರ್ಥಾತ್ ಗೌರವಧನ ಸಿಗ್ತಾ ಇಲ್ಲ. ಇನ್ನು 2009ರಿಂದ ಇಲ್ಲಿಯವರೆಗೆ ಕೇಂದ್ರ ಸರ್ಕಾರ ಗೌರವಧನವನ್ನ ಒಮ್ಮೆಯೂ ಕೂಡ ಹೆಚ್ಚಳ ಮಾಡಿಲ್ಲ. ಇನ್ನು ಆಶಾ ಕಾರ್ಯಕರ್ತೆಯರ ಪಡಿಪಾಟಲು ಹೇಳ್ತಿರ್ತು. ದಿನನಿತ್ಯ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ದುಡಿಯೋ ಈ ಆಶಾ ಕಾರ್ಯಕರ್ತೆಯರು ತೀರಾ ಕಡಿಮೆ ಗೌರವಧನಕ್ಕೆ ದುಡಿತಾ ಇದ್ದಾರೆ. ಕರ್ನಾಟಕದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ 10,000 ರೂಪಾಯಿ ಗೌರವಧನವನ್ನ ನೀಡಲಾಗ್ತಾ ಇದೆ. ಅವ್ರು ಸಲ್ಲಿಸೋ ಸೇವೆಗೂ ಅವರಿಗೆ ನೀಡಲಾಗ್ತಾ ಇರೋ ಗೌರವಧನಕ್ಕೂ ಭಾರಿನೇ ವ್ಯತ್ಯಾಸ ಇದೆ. ಹೀಗಾಗಿನೇ ಆಶಾ ಕಾರ್ಯಕರ್ತೆಯರು ತಮ್ಮನ್ನ ಆರೋಗ್ಯ ಇಲಾಖೆಯಡಿ ಆರೋಗ್ಯ ನೌಕರರಾಗಿ ಪರಿಗಣಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅಂಗನವಾಡಿ, ಬಿಸಿಯೂಟ ಹಾಗೂ ಆಶಾ ಈ ಮೂರೂ ಯೋಜನೆಗಳಿಗೆ ಆರಂಭದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ 90:10 ಈ ಅನುಪಾತದಲ್ಲಿ ಅನುದಾನವನ್ನ ನೀಡಲಾಗ್ತಾ ಇತ್ತು. ಅಂದ್ರೆ ಈ ಯೋಜನೆಗಳಿಗೆ ತಗುಲೋ ಒಟ್ಟು ವೆಚ್ಚದಲ್ಲಿ 90% ಹಣವನ್ನ ಕೇಂದ್ರ ಸರ್ಕಾರ ಭರಿಸ್ತಾ ಇತ್ತು. ಉಳಿದ 10% ಅನ್ನ ರಾಜ್ಯ ಸರ್ಕಾರಗಳು ಒದಗಿಸ್ತಾ ಇದ್ವು. ಆದ್ರೆ ಈಗ ಕೇಂದ್ರ ಸರ್ಕಾರ ತನ್ನ ಅನುದಾನವನ್ನ ಹಂತ ಹಂತವಾಗಿ ಕಡಿತಗೊಳಿಸಿದೆ. 60:40ಕ್ಕೆ ತಂದು ನಿಲ್ಲಿಸಿದೆ. ಯೋಜನೆಗಳ ಹೊರೆಯನ್ನ ರಾಜ್ಯ ಸರ್ಕಾರಗಳ ಮೇಲೆ ಹೇರ್ತಾ ಇದೆ. ದಶಕಗಳು, ವರ್ಷಗಳಿಂದ ಗೌರವಧನದ ಹೆಸರಿನಲ್ಲಿ ತೀರಾ ಕಡಿಮೆ ವೇತನಕ್ಕೆ ದುಡಿಯೋ ಈ ಮೂರು ಯೋಜನೆಗಳ ಕಾರ್ಯಕರ್ತೆಯರು ದುಡಿಮೆಗೆ ತಕ್ಕ ಪ್ರತಿಫಲಕ್ಕಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಸಿಐಟಿಯು ಭಾಗವಾಗಿರೋ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ, ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ನೌಕರರ ಸಂಘ, ಆಶಾ ಕಾರ್ಯಕರ್ತೆಯರ ಸಂಘದ ನೇತೃತ್ವದಲ್ಲಿ ಕಾರ್ಯಕರ್ತೆಯರು ಸಂಘಟಿತರಾಗಿದ್ದಾರೆ. ಡಿಸೆಂಬರ್ 1ರಿಂದ ಕರ್ನಾಟಕದಲ್ಲಿ ನಾಲ್ವರು ಕೇಂದ್ರ ಸಚಿವರಾದ HD Kumaraswamy, V Somanna, Pralhad Joshi ಹಾಗೂ ಶೋಭಾ ಕರಂದ್ಲಾಜೆ ಅವರ ನಿವಾಸಗಳ ಎದುರು ಮೂರು ಯೋಜನೆಗಳ ಕಾರ್ಯಕರ್ತೆಯರು ಧರಣಿಯನ್ನ ಆರಂಭ ಮಾಡಿದ್ರು. ಬೆಂಗಳೂರು, ಮಂಡ್ಯ, ತುಮಕೂರು ಹಾಗೂ ಹುಬ್ಬಳ್ಳಿಯಲ್ಲಿರೋ ನಾಲ್ವರು ಕೇಂದ್ರ ಸಚಿವರ ನಿವಾಸಗಳ ಎದುರು ಸುಮಾರು 40,000 ಕಾರ್ಯಕರ್ತೆಯರು ಡಿಸೆಂಬರ್ 1ರಿಂದ ನಿರಂತರ ಧರಣಿಯನ್ನ ನಡೆಸಿದ್ರು. ಕೊರೆವ ಚಳಿಯಲ್ಲಿ ನೆಲದಲ್ಲಿನೇ ಕುಳಿತು ರಾತ್ರಿ ವೇಳೆ ಮಲಗಿ ಧರಣಿಯನ್ನ ನಡೆಸ್ತಾ ಇದ್ದ ಕಾರ್ಯಕರ್ತೆಯರ ಹೋರಾಟಕ್ಕೆ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರು ಸ್ಪಂದಿಸಿದ್ದಾರೆ. ಡಿಸೆಂಬರ್ 3ರಂದು ಹೋರಾಟದ ಮುಂಚೂಣಿಯಲ್ಲಿದ್ದ ನಾಯಕಿಯರನ್ನ ದೆಹಲಿಗೆ ಕರೆಸಿಕೊಂಡಿದ್ದ ಕುಮಾರಸ್ವಾಮಿಯವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಅನ್ನಪೂರ್ಣದೇವಿ, ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಹಾಗೂ ಕಾರ್ಯದರ್ಶಿ ಅನಿಲ್ ಮಲ್ಲಿಕ್ ನೇತೃತ್ವದಲ್ಲಿ ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ಭಾಗಿಯಾಗಿದ್ದ ಹೋರಾಟಗಾರ್ತಿಯರು ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಬಿಸಿಯೂಟ ಕಾರ್ಯಕರ್ತೆಯರ ಗೌರವ ಧನವನ್ನ ಹೆಚ್ಚಳ ಮಾಡಬೇಕು. ಬಿಸಿಯೂಟ ನೌಕರರು ಬೇಸಿಗೆ ರಜೆಯ ಸಮಯದಲ್ಲಿ ಕೆಲಸವನ್ನ ಮಾಡೋದಕ್ಕೆ ಸಿದ್ಧರಿದ್ದಾರೆ. ಅವರಿಗೆ ವರ್ಷದ 12 ತಿಂಗಳು ಕೂಡ ವೇತನವನ್ನ ಪಾವತಿ ಮಾಡಬೇಕು. ಬಿಸಿಯೂಟ ನೌಕರರು ದಿನನಿತ್ಯ 6.5 ಗಂಟೆಗಳ ಕಾಲ ದುಡಿತಾ ಇದ್ದಾರೆ. ಅವರ ಕೆಲಸ 6.5 ಗಂಟೆ ಅನ್ನೋದನ್ನ ದಾಖಲೆಗಳಲ್ಲಿ ಪ್ರಮಾಣೀಕರಿಸಬೇಕು. ಅಂಗನವಾಡಿಗಳಲ್ಲಿ ಫಲಾನುಭವಿಗಳಿಗೆ ತೊಡಕಾಗಿರೋ ಫೇಸ್ ರೆಕಗ್ನಿಷನ್ ಸಿಸ್ಟಮ್ ಅನ್ನ ಹಿಂಪಡಿಬೇಕು. ಮಗುವಿನ ಘಟಕ ವೆಚ್ಚ 8 ರೂಪಾಯಿಗಳಿದ್ದು ಅದನ್ನ ಹೆಚ್ಚಳ ಮಾಡಬೇಕು. ಅಂಗನವಾಡಿಗಳಲ್ಲಿ ಪ್ಯಾಕ್ ಮಾಡಲಾದ ಸಿದ್ಧ ಆಹಾರವನ್ನ ಪೂರೈಕೆ ಮಾಡಬಾರ್ದು, ಉತ್ತಮ ಆಹಾರವನ್ನ ಪೂರೈಸಬೇಕು. ಅಂಗನವಾಡಿ ಕಾರ್ಯಕರ್ತೆಯರನ್ನ ಚುನಾವಣಾ ಕೆಲಸಗಳಿಗೆ ಬಳಸ್ಕೊಳ್ಬಾರ್ದು. ಇಷ್ಟು ಮಾತ್ರ ಅಲ್ಲ, ಆಶಾ ಕಾರ್ಯಕರ್ತೆಯರು ಇಡೀ ದಿನ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರನ್ನ ಆರೋಗ್ಯ ಇಲಾಖೆಯಡಿ ನೌಕರರಾಗಿ ಅವರನ್ನ ಪರಿಗಣಿಸಬೇಕು. ಅವರಿಗೆ ಗೌರವಧನದ ಬದಲಾಗಿ ಕನಿಷ್ಠ ವೇತನವನ್ನ ನಿಗದಿ ಮಾಡಬೇಕು. ಈ 64 ಲಕ್ಷ ಕಾರ್ಯಕರ್ತೆಯರಿಗೆ ಪ್ರತ್ಯೇಕ ವೇತನ ಆಯೋಗವನ್ನ ರಚನೆ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ.
ಅಂಗನವಾಡಿ, ಬಿಸಿಯೂಟ ಹಾಗೂ ಆಶಾ ಕಾರ್ಯಕರ್ತೆಯರ ನಿಯೋಗದ ಹಕ್ಕೊತ್ತಾಯಗಳನ್ನ ಆಲಿಸಿರೋ ಸಚಿವರು ಎಲ್ಲ ಅಂಶಗಳನ್ನ ಪರಿಗಣಿಸಿ ಹಣಕಾಸು ಮಂತ್ರಿಗಳೊಂದಿಗೆ ಚರ್ಚೆ ಮಾಡಿ ಸೂಕ್ತ ಕ್ರಮವನ್ನ ಕೈಗೊಳ್ತೀವಿ ಅಂತ ಭರವಸೆಯನ್ನ ನೀಡಿದ್ದಾರೆ ಅಂತ ಸಿಐಟಿಯು ನಾಯಕಿಯಾಗಿರೋ ಎಸ್ ವರಲಕ್ಷ್ಮಿ ಅವರು ಮಾಹಿತಿಯನ್ನ ನೀಡಿದ್ದಾರೆ.
ಕುಮಾರಸ್ವಾಮಿಯವರ ಹತ್ರ ಮಾತಾಡಿ, ಸೊ ಅವರುಗಳು ಮಧ್ಯಪ್ರವೇಶ ಮಾಡಿ ನಾನು 3ನೇ ತಾರೀಕಿಗೆ ಡೆಲ್ಲಿಯಲ್ಲಿ ಸಭೆಯನ್ನು ವ್ಯವಸ್ಥೆ ಮಾಡ್ತೇನೆ, ನೀವು ಹೋರಾಟವನ್ನು ಕೈ ಬಿಡಬೇಕು ಅಂತ ಹೇಳಿದರ ಇದು ಪರಿಣಾಮವಾಗಿ ನಾವು ಕೂಡ ಹೋರಾಟನ ಪೋಸ್ಟ್ಪೋನ್ ಮಾಡಿದ್ವಿ. 3ನೇ ತಾರೀಕು ಡೆಲ್ಲಿಯಲ್ಲಿ ಸಭೆ ನಡೀತು. ಸೊ ಅದರಲ್ಲಿ ಬಿಸಿಯೂಟ ಸಂಬಂಧಪಟ್ಟಾಗೆ, ಅಂಗನವಾಡಿ ಆಶಾ ಸಂಬಂಧಪಟ್ಟಾಗೆ 3 ಸಚಿವರ ಜೊತೆಯಲ್ಲಿ ಕೂಡ ಸಭೆ ನಡೀತು. ಆ ಸಭೆಯಲ್ಲಿ ನಾವು ಬಿಸಿಯೂಟದ್ದು ಮುಖ್ಯವಾದಂಥ ಒಂದು ಡಿಮ್ಯಾಂಡ್ ಏನಂದರೆ ವೇತನ ಹೆಚ್ಚಳ ಆಗಬೇಕು, ಕೆಲಸದ ಅವಧಿಯನ್ನು 4ರಿಂದ 6.5 ಗಂಟೆಗೆ ಹೆಚ್ಚಿ ಆದೇಶ ಮಾಡಿಸ್ಬೇಕು, ಆಮೇಲೆ ಮತ್ತೆ ಯಾವುದೇ NGOಗಳಿಗೆ ಮತ್ತು ಮಠಗಳಿಗೆ ಬಿಸಿಯೂಟವನ್ನು ಕೊಡಬಾರ್ದು ಮತ್ತು 12 ತಿಂಗಳ ವೇತನವನ್ನು ಅವರಿಗೆ ನಿಗದಿ ಮಾಡಬೇಕು ಅಂತಕ್ಕಂಥ ಒಂದು ಇದನ್ನು ನಾವು ಇದು ಡಿಮ್ಯಾಂಡನ್ನು ಇದು ಚರ್ಚೆ ಮಾಡಿದ್ವಿ, ಆ ಬೇಡಿಕೆಗಳನ್ನ ಇಟ್ಟು. ಸೊ ನಂತರದಲ್ಲಿ ಅಂಗನವಾಡಿದು WCD minister ಮತ್ತು Prime Minister to Secretary Anil Malik ಅಂತ ಅವರ ಜೊತೆಯಲ್ಲಿ ಮತ್ತೆ ಸಭೆ ಆಯಿತು. ಅದರಲ್ಲೂ ಕೂಡ ನಾವು ಸಂಬಳವನ್ನು ಹೆಚ್ಚಳ ಮಾಡಬೇಕು ಮತ್ತು FRSನ್ನು ರದ್ದು ಮಾಡಬೇಕು, ಎಲೆಕ್ಷನ್ ಕೆಲಸಗಳಿಗೆ ಅಂಗನವಾಡಿಯವ್ರನ್ನ ಉಪಯೋಗಿಸಬಾರ್ದು ಮತ್ತು ಅಂಗನವಾಡಿ ಫಲಾನುಭವಿಗಳಿಗೆ ಏನು ಯೂನಿಟ್ ಕಾಸ್ಟ್ ಇದೆ ಅದನ್ನು ಹೆಚ್ಚಳ ಮಾಡಬೇಕು ಮತ್ತು ಆಹಾರ ಪದಾರ್ಥಗಳನ್ನು ರೆಡಿಮೇಡ್ ಫುಡ್ ಕೊಡಬಾರ್ದು ಅಂತಕ್ಕಂಥ ಈ ಪ್ರಮುಖವಾದಂಥ ಡಿಮ್ಯಾಂಡ್ಗಳನ್ನು ಚರ್ಚೆ ಮಾಡಿದ್ವಿ.
ಕಾರ್ಯಕರ್ತೆಯರ ಹೋರಾಟ ಮತ್ತು ಕೇಂದ್ರ ಸಚಿವರೊಂದಿಗಿನ ಸಭೆಯ ಕುರಿತು eedina.com ಜೊತೆಗೆ ಮಾತನಾಡಿದ ಎಸ್ ವರಲಕ್ಷ್ಮಿ ಅವರು, ಕೇಂದ್ರ ಸಚಿವರ ನಿವಾಸದ ಎದುರು ಡಿಸೆಂಬರ್ 1ರಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ಆರಂಭ ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಎಚ್.ಡಿ ಕುಮಾರಸ್ವಾಮಿ ಅವರು ಸ್ಪಂದಿಸಿದ್ದಾರೆ. ದೆಹಲಿಯಲ್ಲಿ ನಮ್ಮ ನಿಯೋಗದ ಜೊತೆಗೆ ಸಭೆಯನ್ನ ನಡೆಸಿದ್ದಾರೆ. ಬೇಡಿಕೆಗಳ ಈಡೇರಿಕೆಗೆ ಕ್ರಮವನ್ನ ಕೈಗೊಳ್ಳುವುದಾಗಿ ಕೇಂದ್ರ ಸಚಿವರು ಭರವಸೆಯನ್ನ ನೀಡಿದ್ದಾರೆ. ಹೀಗಾಗಿ ಹೋರಾಟವನ್ನ ತಾತ್ಕಾಲಿಕವಾಗಿ ಮುಂದೂಡ್ತಾ ಇದ್ದೀವಿ. 2020ರ ಫೆಬ್ರವರಿಯಲ್ಲಿ ಮಂಡನೆಯಾಗೋ ಕೇಂದ್ರ ಬಜೆಟ್ನಲ್ಲಿ ನಮ್ಮ ಬೇಡಿಕೆಗಳ ಈಡೇರಿಕೆಗೆ ಕೇಂದ್ರ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟಗಳು ಮತ್ತಷ್ಟು ಬಿರುಸನ್ನ ಪಡೆದುಕೊಳ್ಳಲಿದೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.